ಬಟ್ ಏನಂದರೆ ಕಾನೂನು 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 ಅಂತ ಏನು ಹೇಳಿದ್ರಿ ನೀವು, ಅದೇ ಕಾನೂನು ದರ್ಶನ್ ಅವ್ರಿಗೂ ಇತ್ತಲ್ವಾ, ಯೋಚನೆ ಮಾಡ್ಬೋದಿತ್ತಲ್ವಾ? ಅಂದರೆ ಪವಿತ್ರ ಅವರು ಪ್ರಚೋದನೆ ಕೊಟ್ಟರು ಅಂತ ಒಂದು ಕಡೆ ಆದರೆ ಆ ಮಟ್ಟಕ್ಕೆ ಇಳ್ದಿದ್ದು ತಪ್ಪಲ್ವಾ ಸರ್ ಅದು?
ಸರ್, ಅದೇ ಹೇಳ್ತೇನೆ, ಸಿ ಕಾನೂನು ಕೈಗೆ ತೊಗೊಂಡಿದ್ದು ಯಾರೇ ಆಗಲಿ ತಪ್ಪೆ. ಓಕೆ, ಈಗ ಮನೆ ಹೆಣ್ಮಕ್ಳು ಯಾರೇ ಆಗಲಿ, ನಿಮ್ಮ ಮನೆ ಆಗಲಿ ನಮ್ಮ ಮನೆ ಆಗಲಿ ಯಾರೇ ಆಗಲಿ, ಯಾರವ್ರು ಕಣ್ಣಾಕಿ ಏನೇ ಮೆಸೇಜ್ ಮಾಡೋರು ನಮಗೂ ಕೋಪ ಬರುತ್ತೆ ಅಲ್ವಾ? ನಾವು ಒಂದು ಹೊಡಿದ ಒದೆ ಹೊಡಿತೀವಿ, ಬಟ್ ಅದು ತಪ್ಪು. ಅದು ಹೊಡೆದೇ ಹೊಡಿತೀವಿ, ಅದು ಹೊಡಿಯೋದ್ರೆ ಸಾಯ್ತಾ ಹೊಡಿಯೋದಲ್ಲ, ಏ ಏನೋ ಅಂತ ಸುಮ್ಮನೆ ಅಂತೀವಿ ಅಷ್ಟೇ. It's like that. But ಈ ಥರ ಏನು ಫೋಟೋಸ್ ಅವೆಲ್ಲ ನೋಡಿದೆ, ಅದು ಯಾರೇ ಮಾಡಿದ ತಪ್ಪೇನೆ. ನಾನು ಹೇಳಿದ್ನಲ್ಲ, ಆ ಥರ ಏನಿದ್ರೆ ಒಂದು ಫೋನ್ ಕಾಲ್ ಫೋನ್ ಕಾಲ್ ಮಾಡಿ ನೋಡಿ ಯಾರೋ ಇದ್ದಾರೆ ಅಂತ ಅದು ಚೂರು ನೋಡಿ ಅಂತ ಹೇಳಲಾಗಿದ್ದು. ಬೇಡ, pavithra gowda ಅವ್ರು ಅವರೇ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರೆ ಆಗಿರೋದು. ಬೇಡ, ಯಾವುದು ಬೇಡ, ಅವ್ನು ಬ್ಲಾಕ್ ಮಾಡಿ ಬಿಸಾಕಿದ್ರೆ ಮುಗಿದೋಗಿರೋದು. ಹೇಳಿದ್ನಲ್ಲ, ವೆರಿ ಸ್ಮಾಲ್ ವೆರಿ ಸ್ಮಾಲ್ ಇನ್ಸಿಡೆಂಟ್ನ ಇವ್ರನ್ನ ಅವ್ರ ಕರಿಯರ್ನೇ ಹಾಳು ಮಾಡೋ ಥರ ಆಗೋಯ್ತು. ಅದು ನಮಗೆ ಭಾಳ ಬೇಜಾರಾಗಿತ್ತು. ಸಿ, ತಪ್ಪು ಗಿಪ್ಪು ಎಲ್ಲರೂ ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ, ಅದನ್ನು ಮಾಡ್ತಾರೆ, ಬಟ್ ಕಾನೂನಿದೆ. ಆರಾಮಾಗಿ ಒಂದು ಫೋನ್ ಮಾಡಿ, ದರ್ಶನ್ ಅವರು ಫೋನ್ ಮಾಡಿದ್ರಪ್ಪ ಅಂದ್ರೆ ಯಾರು ಕಾನೂನು ಇನ್ಸ್ಪೆಕ್ಟರ್ ಆಗಲಿ ಮತ್ತೊಂದಾಗಲಿ, ಅಮ್ಮ ಇಷ್ಟು ಮಿನಿಸ್ಟ್ರುಗಳೆಲ್ಲ ಪರಿಚಯ ಇದ್ದಾರೆ ಅವ್ರಿಗೆ, ಯಾರು ಪರಿಚಯ ಇದ್ದಾರೆ, ಒಂದು ಫೋನ್ ಕಾಲ್ ಮಾಡಿ ಮುಗಿದೋಗಿರೋದು. ಅಥವಾ ಒಂದು ಕರ್ಸಿ ಪೊಲೀಸಿಗೆ ಹೇಳೋದು ಸಾಕು, ಅವರೇ ಕರ್ಸ್ಬಿಡಿ ಏನಪ್ಪ ಅಂತ ಕರೆಸಿ ವಾರ್ ಮಾಡಿ ಕಳಿಸ್ಬಿಡೋರು, ಮುಗಿದೋಗಿರೋ ಟಾಪಿಕ್ ಅಲ್ಲೇ ಮ್ಯಾಟ್ರಲ್ಲೇ ಕ್ಲೋಸ್ ಆಗಿರೋದು. ಸಿ, ಯಾರೇ ಆಗಲಿ ಒಂದು ಹೆಣ್ಮಕ್ಳಿಗೆ, ನಮ್ಮ ಮನೆ ಹೆಣ್ಮಕ್ಳಿಗೆ ಯಾರು ರೇಗ್ಸರ್ ನಾವು ಬಿಡ್ತೀವಾ? ಸೊ ಅದು ಅವರು ಹೆಣ್ಣು ಪರ ನಿಂತ್ಕೊಂಡಿದ್ದಾರೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಅದು ಬೇರೆ ರೀತಿ ಮಾಡಬೇಕಿತ್ತು, ಕಾನೂನು ಪ್ರಕಾರ ಮಾಡಬೇಕಿತ್ತು. ಅದೆಲ್ಲೋ ಒಂದು ಕಡೆ ಅವರು ತುಂಬ ಏನು ಸಾಯಿಸ್ಬೇಕು ಅಂತ ಏನೋ ಮಾಡಿಲ್ಲ, ಕರೆಸಿ ವಾರ್ ಮಾಡಿ ಕಳ್ಸೋಣ ಅಂತ ಏನೋ ಮಾಡಿರ್ತಾರೋ ಏನೋ ಆಯ್ತು ಗೊತ್ತಿಲ್ಲ. ಅಂದ್ರೆ ಯಾಕಂದ್ರೆ ನಾನು ಹೇಳ ಚಿತ್ರದುರ್ಗದಿಂದ ಅವ್ರನ್ನ ತಗೊಂಬಂದ್ರಂತೆ ಅಂತ ಏನೋ ನಿಮ್ಮ ಮಾಧ್ಯಮದಲ್ಲಿ ನೋಡಿದ್ದೀನಿ. ಸೊ ಹಂಗೇನೋ ಬಂದರೆ ವಾರ್ ಮಾಡಿ ಕಳಿಸಿರ್ತಾರೆ ಅಂದ್ಕೊಂಡು ಆಗಿರ್ಬೋದು. ಅಟ್ ಅಲ್ಲಿಂದ ಏನು ಬೆಳವಣಿಗೆ ಆಗಿದೆ ಅದು ನನಗೂ ಗೊತ್ತಿಲ್ಲ. ಅದು ಏನೇನು ಬೆಳವಣಿಗೆ ಆಗಿದೆ ಅದು ಒಳ್ಳೆಯದು ಅಲ್ಲ, ಅದು ಆಗಬಾರ್ದಾಗಿತ್ತು. ಸೊ ಅದು ನಮಗೂ ಬೇಜಾರಿದೆ. ಬಟ್ ಸಣ್ಣ ವಿಷಯನ ತಲೆ ಮೇಲೆ ಹಾಕ್ಕೊಂಡ್ರಲ್ಲ ಅನ್ನೋದು ಅಂದರೆ ಅದೇ ಬೇಜಾರು. ಅಂದರೆ ಜೈಲ್ಗೆ ಹೋಗಿ ಬಂದಿದ್ರ, ಜೈಲ್ದು ಕತೆ ಗೊತ್ತು, ಕಾನೂನು ಕತೆ ಗೊತ್ತು, ಎಲ್ಲ ಗೊತ್ತಿತ್ತು. ಒಂಚೂರು ಅದ್ರ ಬಗ್ಗೆ ಒಂದು ಎಚ್ಚೆತ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ನನಗೂ ಅನ್ನಿಸ್ತದೆ.